ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಗಣೇಶನ ಪವಾಡ ನೋಡ್ಬೋದು. ಹಾಗೆ ಮೀನನ್ಗೆ ಸವಾಲು ಹಾಕಿದ ಶಾಂತಿಗೆ ತಕ್ಕ ಉತ್ತರ ಕೊಟ್ಟಂಥ ಮೀನನ್ನು ನೋಡ್ಬೋದು. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ಗಣೇಶನ ಮಾಡಿ ತುಂಬ ಕಣ್ಣೀರು ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಬಂದ ಗಣೇಶ ಅಂತ ಖುಷಿ ಪಡ್ತಿರ್ಬೇಕಾದ್ರೆ ಈ ಕಡೆ ಶಾಂತಿ ಕಸ್ತೂರಿ ಜೊತೆ ಮಾತಾಡ್ತಿರ್ತಾಳೆ. ಒಂದು ನಿಮಿಷ ಇರೇ, ಫೋನ್ ಹಚ್ತೀನಿ ಅಂತ ಬಂದುಬಿಟ್ಟು, ಏನೇ ಎಲ್ಲಿಂದ ತೊಗೊಂಬಂದೆ, ಕತ್ಕೊಂಡು ಬಂದ್ಯಾ ಅಂತ ಕೇಳ್ತಾರೆ. ಇಲ್ಲ ಅತ್ತೆ, ಇದನ್ನು ನಾನೇ ನನ್ನ ಕೈಯಾರ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆಗ ಮನಸ್ಪೂರ್ವಕವಾಗಿ ತುಂಬ ಕಣ್ಣೀರು ಹಾಕ್ತಿರ್ತಾಳೆ. ಆಗ ಮೀನನಿಗೆ ಆ ಥರ ಮಾತು ಇನ್ನೂ ನೋವು ಕೊಡುತ್ತೆ. ಆಗ ಈ ಗಣೇಶ ನಾನು ಇಡೋ ಹಾಗಿಲ್ಲ ಅಂತ ಹೇಳಿದೆ ತಾನೇ, ಮುಂದಿನ ವರ್ಷ 10,000 ಗಣಪತಿ ತಂದು ಮಾಡೋಣ ಅಂತ ಹೇಳಿದೆ ತಾನೇ, ನಿನ್ಗೆ ಯಾರೇ ಹೇಳಿದ್ದೆ ಗಣಪತಿ ಹಬ್ಬ ಮಾಡೋಕ್ಕೆ ಅಂತ ಹೇಳ್ತಾರೆ. ಅತ್ತೆ, ಒಂದು ವರ್ಷವೂ ಕೂಡ ಬಿಡಬಾರ್ದು ಗಣಪತಿ ಹಬ್ಬನ, ನಾವು ಮನಸ್ಪೂರ್ವಕವಾಗಿ ಮಾಡಿದರೆ ನಮ್ಗೆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳ್ತಾರೆ. ಅದೇ ಗಣೇಶನ ಮಾಡೋಕ್ಕೆ ಎಲ್ಲ ತಿಂಡಿ ತಿನಿಸುಗಳು ಮಾಡೋಕ್ಕೆ ಎಲ್ಲಿಂದ ತರ್ತೀಯ ದುಡ್ಡನ್ನ ಅಂತ ಹೇಳ್ತಾರೆ. ಅದೇ ದೇವರು ಒಂದು ಏನೋ ದಾರಿ ತೋರಿಸ್ತಾರೆ, ಮನೆಯಲ್ಲಿ ಚಿಕ್ಕ ಪುಟ್ಟ ದಿನಸಿ ಇದೆಯಲ್ಲ ಅದನ್ನು ತೊಗೊಂಡು ಅದನ್ನು ತಗೋ ಹಾಗೆ ಮಾಡೋಂಗಿಲ್ಲ, ಅದನ್ನು ತೊಗೊಂಡು ಮಾಡಿದರೆ 1000 ರೂಪಾಯಿ ನೀನು ನನಗೆ ಕೊಡಬೇಕು ಅಂತ ಹೇಳ್ತಾರೆ. ಆಗ ಕೊಡಲಿಲ್ಲ ಅಂದರೆ ನಿಂಗೆ ಗಣೇಶ ಹಬ್ಬನೇ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಪಾಪ ಹಾಗೆಲ್ಲ ಮಾತಾಡಬಾರ್ದು ಅತ್ತೆ, ಗಣೇಶ ಹಬ್ಬನ ನಾವು ಮನಸ್ಪೂರ್ವಕವಾಗಿ ಮಾಡಬೇಕು, ಈ ಥರ ಎಲ್ಲ ಆಡಬಾರ್ದು ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ, ನೀನು 1000 ರೂಪಾಯಿ ಕೊಡಬೇಕು ಅಂತ ಹೇಳ್ತಾರೆ. ಇಲ್ಲಿ ರಾತ್ರಿಯೆಲ್ಲ ಮಲಗದೆ ಮೀನಾ ಎಲ್ಲ ತಿನಿಸು ತಿಂಡಿಗಳನ್ನು ಮಾಡ್ತಿರ್ತಾರೆ, ತುಂಬ ಅದ್ಭುತವಾಗಿ ಮಾಡ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಬರ್ತಾರೆ. ಯಾಕಮ್ಮ ಒಬ್ಬಳೇ ಇಷ್ಟೊಂದೆಲ್ಲ ಮಾಡಿದೆ, ಗಣೇಶನಿಗೇನು ಇಷ್ಟೆಲ್ಲ ಮಾಡಿದ್ರೇ ದೇವ್ರು ಒಲಿತಾನ, ಹಾಗೇನಿಲ್ವಲ್ವ, ಸ್ವಲ್ಪ ಏನಾದರೂ ಮಾಡ್ಬೋದಿತ್ತಲ್ವ ಅಂತ ಹೇಳ್ತಾರೆ. ಹಾಗಲ್ಲ ಮಾವ, ಏನಂದರೆ ವಿಷ್ಣುಗೆ ಅಲಂಕಾರಿಕ, ಹಾಗೆ ಶಿವ ಅಭಿಷೇಕ, ಹಾಗೆ ಗಣೇಶ ಪ್ರಿಯವಾದ ಭಕ್ಷಕ, ಅಂದರೆ ಅವನಿಗೆ ಪ್ರಿಯವಾದ ತಿನಿಸುಗಳಂದ್ರೇ ಅವನಿಗಿಷ್ಟ. ಹೀಗಾಗಿ ನಾವು ಯಾವುದನ್ನು ಅವ್ನಿಗಿಷ್ಟ ಅಂತ ಮಾಡ್ತೀವೋ ನಮಗೆ ದೇವರು ಒಲಿತಾನೆ, ನಮ್ಮ ಕಷ್ಟಗಳನ್ನು ನಿವಾರಿಸ್ತಾನೆ ಅಂತ ಹೇಳ್ತಾಳೆ ಇಲ್ಲಿ ರಂಗನಾಥನ ಮುಂದೆ. ಹೌದಮ್ಮ, ನೀನು ಹೇಳೋದು ನಿಜ, ಆದರೆ ಒಬ್ಬಳೇ ಮಾಡೋಕ್ಕಿಂತ ಮುಂಚೆ ನನ್ನೂ ಕರಿಬೋದಿತ್ತಲ್ವ ಅಂತ ಹೇಳ್ತಾರೆ. ಇಲ್ಲ ಮಾವ, ನಾನೇ ಮಾಡಿದೆ, ಇನ್ನು ಚಿಗಳಿ ಮತ್ತು ರವೆ ಉಂಡೆ ಮಾಡಬೇಕಿತ್ತು, ನನ್ನ ಕೈಯಲ್ಲಿರೋ ಶಕ್ತಿ ಇಷ್ಟೇ ಅಂತ ಹೇಳ್ತಾರೆ. ಸೂರ್ಯನಾದರೂ ಎಬ್ಸೋದಲ್ವ, ಬೇಡ ಮಾವ ಅವ್ರದ್ದು ಅಂತ ಹೇಳ್ತಾರೆ. ಏನು ಅಂತ ಹೇಳ್ತಾರೆ. ಆಗ ಏನಿಲ್ಲ ಪಾಪ ಅವ್ರು ಮತ್ತೆ ಕಾರ್ ಡ್ಯೂಟಿಗೆ ಹೋಗಬೇಕಲ್ವ, ಅದಕ್ಕೆ ಅಂತ ನೀರು ಕೊಡಮ್ಮ ಅಂತ ನೀರು ಕುಡಿದು ಹೋಗ್ತಾರೆ ರಂಗನಾಥ್ ಅವರು. ಈ ಕಡೆ ಗಣೇಶನ ದೇವ್ರ ಮನೆಯಲ್ಲಿ ತಂದಿಟ್ಟಿರ್ತಾಳೆ. ಮೊದಲು ಪೂಜೆ ಮಾಡ್ತಾ ಎಲ್ಲ ಅಡುಗೆ ಮಾಡಿ ಸ್ನಾನ ಮಾಡ್ಕೊಂಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಕೂರಿಸ್ತಾ ಅಲಂಕಾರನೂ ಮಾಡ್ದ, ಸೆಟ್ಟು ರೆಡಿ ಮಾಡ್ದ, ಗಣೇಶನೂ ಕೂರಿಸ್ತಾ, ಹೂವು ಆ ಹಣ್ಣು ಹಂಪಲು ಇದಕ್ಕೇನೇ ಮಾಡ್ತೀಯ, ಅದೇನೋ ಅಂತಾರಲ್ಲ, ಕೈ ತೋರಿಸಿ ಅವಲಕ್ಷಣ ಮಾಡ್ಕೊಂಡಂಗೆ ಆಯಿತು ನಿನ್ನ ಕತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ರೋಹಿಣಿ ಮಾತಾಡ್ತಾರೆ, ಸಾರಿ ಮೇಡಮ್, ಇವಾಗಲೇ ಕಳಿಸ್ತೀನಿ ಬಿಲ್ನ ಎಲ್ಲನೂ, ಸಾರಿ ಮೇಡಮ್ ಅಂತ ಹೇಳ್ತಾರೆ. ಈ ಕಡೆ ಅಷ್ಟರಲ್ಲಿ ಶಾಂತಿ ಹೋಗ್ಬಿಟ್ಟು, ಯಾಕಮ್ಮ ಹಿಂಗೆ ಮಾತಾಡ್ತಿದ್ಯಾ, ನೀನೇ ತಾನೇ ನಿನ್ನ ಆಫೀಸ್ಗೆ ಓನರು, ಯಾರಿಗೂ ಅಮೌಂಟ್ ಕಳಿಸ್ತೀನಿ ಬಿಲ್ ಕಳಿಸ್ತೀನಿ ಅಂತ ಯಾಕೆ ಆಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ರೋಹಿಣಿ ಶಾಕ್ ಆಗ್ತಾಳೆ, ಮತ್ತೆ ಮಾತನ್ನ ಡೈವರ್ಟ್ ಮಾಡ್ತಾಳೆ. ಅದು ಇನ್ಕಮ್ ಟ್ಯಾಕ್ಸ್ ಅವರು ಏನಾದರೂ ಕೇಳಿದರೆ ಪ್ರೂಫ್ ಬೇಕಲ್ಲಮ್ಮ, ಅದಕ್ಕೆ ಅದನ್ನೆಲ್ಲ ಅವ್ರಿಗೆ ಕಳಿಸೋದಿತ್ತು ಅಂತ ಅಲ್ಲಿಗೆ ಅದನ್ನು ಮುಚ್ಚಿಬಿಡ್ತಾಳೆ. ಹೌದೌದು, ಇನ್ನು ಮನೆಗೆ ಬಂದಿದ್ದಾರೆ ರೋಹಿಣಿ, ಎಲ್ಲ ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ಸರಿಯಾಗಿ ಮಾಡು ಅಂತ ಹೇಳಿ ಇಲ್ಲಿ ರೋಹಿಣಿಗೆ ಹೇಳ್ತಾನೆ ಮನೋಜ. ಆಕಿ ಕೋಟಿಗೆ ಬೆಲೆ ಬಾಳ್ತಾಳು, ಆಕಿ ಕೋಟ್ಯಾಧೀಶರ ಮಗಳು, ಬೇರೆದವ್ರ ಗತೆ ಬಿಟ್ಟಿಗತೆ ಪ್ರೀಮಿಯಂ ಮಾಡಿದೀಯ ಅಂತ ಇಲ್ಲಿ ಪಾಪ ಸೂರ್ಯ ನೋಡಿಕೊಂಡು ಆಡ್ಕೋತಾಳೆ ಶಾಂತಿ. ಆಗ ಮನಸ್ಸಿಗೆ ನೋವಾಗ್ತೈತೆ. ಅಷ್ಟರಲ್ಲಿ ಇಲ್ಲಿ ರೋಹಿಣಿ ಮೀನಾ ಬಂದುಬಿಟ್ಟು, ರೀ ಇವತ್ತು ಕೆಲ್ಸಕ್ಕೆ ಹೋಗ್ಬೇಡ್ರಿ, ಇವತ್ತು ಗಣೇಶನ ಹಬ್ಬ ಅಲ್ವಾ, ಪಂಚೆ ಶರ್ಟು ಹಾಕ್ಕೊಂಡು ಬನ್ನಿರಿ, ನಾನು ನೀನು ಸೇರಿ ಇಬ್ಬರು ಕೂಡ ದೇವರಿಗೆ ಪೂಜೆ ಮಾಡೋಣ ಅಂತ. ಏನೇ ಮಾತಾಡ್ತಿದ್ಯಾ, ಅಲ್ಲಿ ನಮಗೆ ಅವರು ಪ್ರೀಮಿಯಮ್ಮು ಅದು ಇದು ಅಂತ ಅವಮಾನ ಮಾಡ್ತಿದ್ದಾರೆ, ನೀನು ಗಣೇಶನ ಪೂಜೆ ಅದು ಇದು ಅಂತಿದ್ಯಾ ಅಂದರೆ ಅವ್ರ ಮುಂದೆ ಸರಿಯಾಗಿ ಕೂತ್ಕೊಂಡು ಮರ್ಯಾದೆ ಕಳ್ಕೊಬೇಕಂತಿದ್ಯಾ ಅಂತ ಹೇಳ್ತಾರೆ. ಇಲ್ಲ ನಾನು ಹೋಗ್ತೀನಿ ಡ್ಯೂಟಿಗೆ ಅಂತ ಇಲ್ಲಿ ಸೂರ್ಯ ಹೇಳ್ತಾರೆ. ಅಲ್ಲೋ ಗಣೇಶನ ಹಬ್ಬ ಇದೆ, ಅವಳೆಲ್ಲ ಪೂಜೆ ಮಾಡ್ತಿದ್ದಾಳೆ, ಇದು ಪೂಜೆ ಮಾಡಬೇಕಲ್ಲ ಕೆಲಸಕ್ಕೆ ಅಂದರೆ ಕಾರ್ ತೊಳೆಯೋದು ಅಂತ. ಯಾವುದಾದ್ರೂ ಕೆಲಸ ಕೆಲಸನ ಕಣೋ, ನೀನೇನು ಬೇಜಾರು ಮಾಡ್ಕೋಬೇಡ, ನೀನು ಹೋಗು. ಆಮೇಲೆ ಮೀನಾಗೆ ರಂಗನಾಥ್ ಅವ್ರು ಹೇಳ್ತಾರೆ, 2 ತಾಸು ಡ್ಯೂಟಿ ಮಾಡಿ ಬರ್ತಾನಮ್ಮ, ಆಮೇಲೆ ಪೂಜೆ ಮಾಡಿದ್ರಾಯ್ತು, ನಂದು ಒಂಚೂರು ಕೆಲಸ ಇದೆ ಮಾವ, ನೀವು ಹೋದರೆ ನಾನು ಒಬ್ಬಳೇ ಹೇಗೆ ಮಾಡ್ಕೊಳ್ಳಿ ಮಾಮ ಪೂಜೆ, ಬರ್ತೀನಿ ಅಮ್ಮ, ಒಂದು 2 ತಾಸಿದೆ, ನಾನು ಕೂಡ ಬ್ಯಾಗ್ ತೊಗೊಂಡು ಹೋಗ್ತೀನಿ ಅಂತ ಹೊರಡೋ ಟೈಮ್. ಪಾಪ ಮೀನಾ ಎಲ್ಲವನ್ನೂ ಮಾಡಿದಾಳೆ ರಾತ್ರಿ ಎಲ್ಲ ಕೂತ್ಕೊಂಡು ಅಂತ ಇಲ್ಲಿ ಹೇಳ್ತಾರೆ. ಶಾಂತಿಗೆ ತಿನಿಸುಗಳನ್ನು ಇವಳು ಹೇಗೆ ಮಾಡಿದ್ಲು ಅಂತ ಕೋಪಗೊಂಡ್ಕೊಂಡು ನೋಡ್ತಾಳೆ ಇಲ್ಲಿ. ಏನೇ ನಿನಗೆ ತಿನಿಸುಗಳನ್ನೆಲ್ಲ ಮಾಡಬೇಡ ಅಂತಿದ್ದೆ ತಾನೆ, ಇವಾಗ 1000 ರೂಪಾಯಿ ಕೊಡು ನನಗೆ ಅನ್ನೋ ಅಷ್ಟರಲ್ಲಿ ಮೀನಾ ಅಂತ ಅವ್ರ ಅಮ್ಮ ಕೂಗ್ತಾರೆ. ಆಗ ಮೀನಾ ಇವಳು ಮಾತಿಗೆ ಉತ್ತರ ಕೊಡದೆ ಓಡೋಗ್ತಾರೆ. ಅಷ್ಟರಲ್ಲಿ ಪುಷ್ಪ ಅವ್ರು ಬಂದಿದ್ರು ನೋಡ್ಕಾಸು ರಂಗನಾಥ್ ಅವರು ಪುಷ್ಪ ಅವರೇ ಬನ್ನಿ ಕೂತ್ಕೊ ಬನ್ನಿ ಅಂತ ಕರೀತಾರೆ. ಮಗಳಿಗೆ ಹಬ್ಬ ಅಲ್ವಾ, ಬಾಗಿನ ಕೊಟ್ಟು ಹೋಗಕ್ಕೆ ಬಂದಿದ್ದೆ ರವಿ, ಗೌರಿ ಹಬ್ಬದ್ದು ಗಣೇಶ ಹಬ್ಬದ್ದು ಪೂಜೆ ಬಂತಲ್ಲ ಅದಕ್ಕೆ ಮಗಳಿಗೆ ಅಂತ ಹೇಳಿಬಿಟ್ಟು ಅವಳಿಗೆ ಎಲ್ಲ ಹಣ್ಣು ಹಂಪಲ ಉಡಿ ತುಂಬಿ, ಹುಟ್ಟಿದ ಮನೆಗೂ ಕೀರ್ತಿ ತೊಗೊಂಬ, ಮೆಟ್ಟಿದ ಮನೆಗೂ ಕೀರ್ತಿ ತೊಗೊಂಬ ಮಗಳೇ ಅಂತ ಎಲ್ಲ ಹೂವನ್ನು ಕೊಡ್ತಾರೆ. ಆಮೇಲೆ ಇರಿ ಅಂತ ಹೇಳ್ತಾರೆ ಅವರು. ಆಮೇಲೆ ಇಲ್ಲ ನಂದು ಇವತ್ತು ಹಬ್ಬದ ಸೀಸನ್ ಅಲ್ವಾ, ಕೆಲಸ ಜಾಸ್ತಿ ಇರುತ್ತೆ, ಮತ್ತೊಂದು ದಿನ ಯಾವತ್ತಾದರೂ ಬಿಡುವು ಮಾಡ್ಕೊಂಡು ಬಂದು ಉಳಿದು ಹೋಗ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಶಾಂತಿನ ಮಾತಾಡ್ಸಿರಲ್ಲ ಅವರು, ಅದಕ್ಕೆ ಶಾಂತಿ ಕೂಡ ಮಾತಾಡ್ಸ ಅವ್ರಿಗೆ ನಾ ಕಣ್ಣಿಗೆ ಕಾಣಿಸ್ತಾ ಇಲ್ಲ ತಗೋರಿ ಅಂತ ಇಲ್ಲಿ ಶಾಂತಿ ಹೇಳ್ತಾರೆ. ಮೀನಾಗೆ ಅವರು ದುಡ್ಡು ಕೊಟ್ಟಿರ್ತಾರೆ, ಹಣ್ಣು ಕೊಟ್ಟಿರ್ತಾರೆ, ಹಂಪ್ಲ ಕೊಟ್ಟಿರ್ತಾರೆ, ಎಲ್ಲ ಕೊಟ್ಟಿರ್ತಾರೆ. ಆಗ ಅವರಮ್ಮ ಹೋದ ತಕ್ಷಣ ಅವಳು ದೇವ್ರಿಗೆ ಅದೇ ಹೂವು ಹಣ್ಣದಿಂದ ಅಲಂಕಾರ ಮಾಡ್ತಾಳೆ. ಅದೇ ದುಡ್ಡಿನಿಂದನೇ ಆ ಶಾಂತಿಗೆ ವಾಪಸ್ ದುಡ್ಡು ಕೊಡ್ತಾರೆ. ಅಂತೂ ತೀರಿಸ್ಬಿಟ್ಟಲ್ಲೇ, ಅಂತೂ ಪಾರಾಗಿಬಿಟ್ಟೆಲ್ಲ ಅಂತ ಅಂತ ಹೇಳ್ತಾರೆ. ಇದೆಲ್ಲ ನೀನು ಅನ್ಕೊಂಡಂಗೆ ಆಗ್ಬಿಡ್ತಲ್ಲ, ಇದನ್ನೆಲ್ಲ ಮಾಡಿರೋದು ಗಣೇಶ ಅಂತ ಬೊಟ್ಟು ಮಾಡಿ ಇಲ್ಲಿ ಮೀನಾ ತೋರಿಸ್ತಾಳೆ. ಇದು ನೀನು ಅನ್ಕೊಂಡಂಗೆ ಮಾಡೇ ಬಿಟ್ಟೆ ಅಂತ ಹೇಳ್ತಾರೆ ಗಣೇಶ. ಹಾಗಿದ್ರೆ ನಾನು ಗಣೇಶನಿಗೆ ಏನೇನೋ ಮಾತಾಡಿದ್ದೀನಿ, ಹಾಗಿದ್ರೆ ಎಲ್ಲವೂ ಕೂಡ ಶಾಪ ತಟ್ಟಲಿ ಅಂತ ಏನಾದರೂ ಬೇಡ್ಕೊಂಡಿದ್ದೆ ದೇವ್ರಿಗೆ? ದೇವ್ರು ಯಾರಿಗೂ ಶಾಪ ಕೊಡಲ್ಲ ಅತ್ತೆ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಆದರೆ ಗಣೇಶ ಎಲ್ಲವನ್ನು ಸಂಭಾಳಿಸ್ತಾನೆ, ಎಲ್ಲವನ್ನು ಮಾಡ್ತಾನೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ತಾರೆ. ಈ ಕಡೆ ನಾನು ಗಣೇಶನಿಗೆ ಏನೇನೋ ಅಂದ್ಬಿಟ್ಟಿನಿ, ಚಂದ್ರನ ಕಡೆ ನನಗೆ ಶಾಪ ಕೊಡಿಸ್ಬಿಟ್ರೆ ಅವಳು ಬೇರೆ ಒಂಥರ ನನಗೇನಾದರೂ ಶಾಪ ಕೊಟ್ಬಿಟ್ರೆ ಅಂತ ಹೇಳ್ತಾರೆ. ಇಲ್ಲಿ ಗಣೇಶನ ಹತ್ರ ಕೂತ್ಕೊಂಡು ಅರ್ಚನೆ ಇಲ್ಲ, ಅರ್ಚಕರಿಲ್ಲ, ನೈವೇದ್ಯ ಮಂಗಳಾರತಿ ಇಲ್ಲ ಅಂತ ಏನು ಬೇಜಾರು ಮಾಡ್ಕೋಬೇಡ, ನಾನು ಏನೋ ನನ್ನ ಕೈಯಿಂದ ನೀಗಿದಷ್ಟು ಮಾಡಿದ್ದೀನಿ ಗಣೇಶ, ಒಟ್ಟಿನಲ್ಲಿ ನಮ್ಮ ಮನೆಯವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ಸೂರ್ಯನ ಪರವಾಗಿ ಬೇಡ್ಕೊತಾಳೆ. ಸೂರ್ಯ ಬರ್ತಾನೆ, ರೀ ಬನ್ನಿರಿ ಪೂಜೆ ಮಾಡೋಣ, ನೋಡ್ರಿ ಇಲ್ಲಿ ಗಣೇಶನ ವಿಘ್ನ ವಿನಾಯಕನ ಅಂತ ಹೇಳ್ತಾರೆ. ಮನೆಗೆ ನೆಂಟರು ಬಂದಿದ್ದಾರೆ, ಅವ್ರ ಜೊತೆ ಟೈಮ್ ಕಳಿಬೇಕಲ್ವ, ಅವ್ರ ಜೊತೆ ಇರಬೇಕಲ್ವ, ಯಾವ ನೆಂಟರು ಅಂತಾರೆ. ಅದೇ ರೀ ನಮ್ಮ ಗಣೇಶ, ವರ್ಷದಲ್ಲಿ 3 ದಿನ ಬರೋದಕ್ಕೆ ಇಷ್ಟೆಲ್ಲ ಮಾಡ್ತೀರಾ ಅಂತ ಹೇಳ್ತಾರೆ. ರೀ ವರ್ಷದಲ್ಲಿ 3 ದಿನ ಮಾತ್ರ ಆಚರಣೆ ಮಾಡ್ತೀವಿ, ಆದರೆ ವರ್ಷ ಇಡೀ ನಮ್ಮನ್ನು ಬೆನ್ನ ಹಿಂದೆ ಕಾಯೋನು ಇದೇ ಗಣೇಶ ಅಲ್ರಿ ಅಂತ ಹೇಳ್ತಾರೆ. ಆಗ ಸೂರ್ಯನ ಮಾತಿಗೆ ತಕ್ಕವಾದ ಉತ್ತರ ಕೊಟ್ಟು ಹೆಮ್ಮೆಯ ಗಣೇಶನ ಪೂಜೆ ಮಾಡೋಕ್ಕೆ ತಯಾರಿ ಮಾಡ್ಕೋತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.